ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ. ಸೌಹಾರ್ದ ಸೇತುವೆಯಾಗಬೇಕಾಗಿದ್ದ ಮಾತುಗಳೆಂದು ದ್ವೇಷದ ಗುಂಡುಗಳಾಗುತ್ತಿವೆ. ವ್ಯಕ್ತಿಗಳನ್ನು, ಕನಸುಗಳನ್ನು, ಆದರ್ಶಗಳನ್ನು ಒಂದು ಆವರಣದೊಳಗೆ ತುರುಕಿ ಆ ಕನಸುಗಳಿಗೆ ಚಲನೆಯಿಲ್ಲದಂತೆ ಮಾಡಿ ಜಡಗೊಳಿಸಿ ಗೋರಿಕಟ್ಟುವಂಥ ಕೆಲಸವಾಗುತ್ತಿದೆ. ಪರಿಸ್ಥಿತಿ ಎಲ್ಲಿಗೆ ಬಂದು ತಲುಪಿದೆ ಎಂದರೆ ಭಕ್ತಿಗೆ ಬೈಲಾ ಬರೆಯುವಂತಾಗಿದೆ. ಧರ್ಮಕ್ಕೆ ಬೇರೆ ಬೇರೆ ಹೊದಿಕೆ ಹೊಚ್ಚುತ್ತಿದ್ದೇವೆ. ನಾಡಿನ ಸಾಕ್ಷಿ ಪ್ರಜ್ಞೆಯಂತಿರುವ ಬರಗೂರು ರಾಮಚಂದ್ರಪ್ಪನವರ ಸೌಹಾರ್ದ ಭಾರತ ಎನ್ನುವಂಥ ಪುಸ್ತಕ ಒಂದೇ ದಿನ ರಾಜ್ಯದ ಇಪ್ಪತ್ಮೂರು ಕಡೆಗಳಲ್ಲಿ ಲೋಕಾರ್ಪಣೆಗೊಳ್ಳುತ್ತಿದೆ. ಸೌಹಾರ್ದತೆಯ ಬಗ್ಗೆ ಬರಗೂರು ಅವರು ತಮ್ಮ ಪುಸ್ತಕದಲ್ಲಿ ಅದ್ಭುತವಾಗಿ ಹೇಳಿದ್ದಾರೆ. ಸೌಹಾರ್ದತೆ ಎಂದರೆ ವೈವಿಧ್ಯತೆಯಲ್ಲಿ ಏಕತೆ ಎಂಬುದಾಗಿ ಬರಗೂರು ಪ್ರಸ್ತಾಪಿಸುತ್ತಾರೆ. ವೈವಿಧ್ಯತೆ ಎನ್ನುವುದು ವಾಸ್ತವ, ಅದು ದೇಶದ ವಾಸ್ತವಾಂಶವಾಗಿದೆ. ವಿಭಿನ್ನ ಭಾಷೆ, ವಿಭಿನ್ನ ಸಂಸ್ಕೃತಿ, ವಿಭಿನ್ನ ಧರ್ಮಾಚರಣೆಗಳು ಇವೆಲ್ಲವೂ ವಾಸ್ತವ ವಿಚಾರಗಳು. ಭಾವೈಕ್ಯತೆ ಎನ್ನುವುದು ಸಹಜವಾಗಿಯೇ ಭಾವ ಕಲ್ಪಿಸಿಕೊಳ್ಳುವಂಥದ್ದು. ಇದು ಈವತ್ತಿನದಲ್ಲ, ಮೊದಲಿಂದಲೂ ಅಂದರೆ ಕನ್ನಡ ಸಾಹಿತ್ಯ ಪರಂಪರೆಯಿಂದಲೂ ಇದೆ. ಕವಿರಾಜ ಮಾರ್ಗದಲ್ಲೂ ಏಕತೆಯ ನುಡಿಗಳಿವೆ. ಏಕತೆ ಎನ್ನುವುದು ವೈವಿಧ್ಯತೆಯ ಸಂಕೇತವಾಗಿದೆ. ಎಲ್ಲಾ ಧರ್ಮಗಳನ್ನೂ ನಾವು ಸಹಿಷ್ಣುತೆಯಿಂದ ನೋಡಬೇಕು, ಇಲ್ಲದಿದ್ದರೆ ಧರ್ಮವೆನ್ನುವುದು ಕಸವಾಗುತ್ತದೆ ಎಂದು ಆದಿಕವಿ ಪಂಪ ಹೇಳುತ್ತಾನೆ. ಕನ್ನಡ ಸಾಹಿತ್ಯ ಮೂಡಿಬಂದ ಎಲ್ಲಾ ಕಾಲಘಟ್ಟಗಳಲ್ಲೂ ಸೌಹಾರ್ದತೆಯ ಮಾತುಗಳಿವೆ. ವಿವೇಕಾನಂದಲಾದಿಯಾಗಿ ಕವಿ ರವೀಂದ್ರನಾಥ್ ಟ್ಯಾಗೋರ್ ಕೂಡ ಸೌಹಾರ್ದತೆಯ ಕುರಿತೇ ಮಾತನಾಡುತ್ತಾ ಬಂದಿದ್ದಾರೆ. ಸೌಹಾರ್ದತೆ ಎಂದರೆ ಬರಗೂರು ರಾಮಚಂದ್ರಪ್ಪನವರು ಹೇಳಿದಂತೆ ವಾಸ್ತವತೆ. ಭಾವೈಕ್ಯತೆ ಎಂದರೆ ಅದನ್ನು ಏಕೀಕೃತವಾಗಿ ಭಾವಿಸಿಕೊಳ್ಳುವುದೆಂದು ಹೇಳಿದ್ದಾರೆ. ಇಂಥ ಹಿನ್ನೆಲೆಯಲ್ಲಿ ಬರಗೂರು ಅವರ ಸೌಹಾರ್ದ ಭಾರತ ಪುಸ್ತಕ ಬರೆದಿದ್ದಾರೆ. ಹೀಗೆಂದು ಹೇಳಿದವರು ಅಖಂಡ ಬಳ್ಳಾರಿ ಜಿಲ್ಲೆಯ ಕವಿ, ಹೋರಾಟಗಾರ ಪಿಆರ್ ವೆಂಕಟೇಶ್ ಅವರು. ಅವರು ಬಳ್ಳಾರಿಯ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಸೌಹಾರ್ದ ಕರ್ನಾಟಕ ಮತ್ತು ಬಳ್ಳಾರಿಯ ಕನ್ನಡ ಸಾಹಿತ್ಯ ಪರಿಷತ್ಗಳು ಏರ್ಪಡಿಸಿದ್ದ ಬರಗೂರು ರಾಮಚಂದ್ರಪ್ಪನವರ ಸೌಹಾರ್ದ ಭಾರತ ಪುಸ್ತಕ ಲೋಕಾರ್ಪಣೆಯ ಸಂದರ್ಭದಲ್ಲಿ ಪಿಆರ್ ವೆಂಕಟೇಶ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪುಸ್ತಕ ಲೋಕಾರ್ಪಣೆ ಮಾಡಿದ ಡಾಕ್ಟರ್ ಅರವಿಂದ ಪಾಟೀಲರು ಮಾತನಾಡುತ್ತಾ, ಬರಗೂರು ಅವರ ಸೌಹಾರ್ದ ಭಾರತ ಒಂದೇ ದಿನ ಇಪ್ಪತ್ಮೂರು ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಬಿಡುಗಡೆಯಾಗುತ್ತಿರುವುದು ಅತ್ಯಂತ ಸಂತಸದ ವಿಚಾರವಾಗಿದೆ. ಪುಸ್ತಕದ ಪ್ರಸ್ತುತತೆ ಕೂಡ ಮುಖ್ಯವಾಗಿದೆ. ಮನುಷ್ಯನಿಗೆ ವೈವಿಧ್ಯಮಯವಾದ ಪರಿಸರದ ಅವಶ್ಯಕತೆಯಿದೆ. ಬರಗೂರು ಅವರ ಪುಸ್ತಕ ಈ ಬಗ್ಗೆ ಚಿಂತನೆಗೆ ಹಚ್ಚುವಂತಿದೆ ಎಂದು ಅಭಿಪ್ರಾಯಿಸಿದರು. ಕವಿ ಅಜಯ ಬಣಕಾರ, ಅಖಂಡ ಬಳ್ಳಾರಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನಿಷ್ಠಿರುದ್ರಪ್ಪ ಸೇರಿದಂತೆ ಇತರರು ಮಾತನಾಡಿದರು.
ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕರಾದ ಎಚ್ ಹುಸೇನಪ್ಪ, ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಜೆ ಚಂದ್ರಕುಮಾರಿ, ಸಾಹಿತಿ ಅಬ್ದುಲ್ ಹೈ ತೋರಣಗಲ್ಲು, ನಿವೃತ್ತ ವಿಭಾಗೀಯ ಸಂಚಾರಿ ಅಧಿಕಾರಿಗಳಾದ ಬಿ ಚಾಮರಾಜ, ಕನ್ನಡಪ್ರಭ ಪತ್ರಿಕೆಯ ವರದಿಗಾರರಾದ ಕೆಎಂ ಮಂಜುನಾಥ ಸೇರಿದಂತೆ ಅನೇಕರು ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀನಿವಾಸಮೂರ್ತಿಯವರು ಪುಸ್ತಕದ ಕುರಿತು ಮಾತನಾಡಿದರು. ಶಿಕ್ಷಕರು ಕವಿಯತ್ರಿಯೂ ಆಗಿರುವ ಶ್ರೀಮತಿ ಕವಿತಾ ವಿರೂಪಾಕ್ಷಿಯವರು ಕಾರ್ಯಕ್ರಮ ನಿರ್ವಹಣೆ ಮಾಡಿದರು. ಆರಂಭದಲ್ಲಿ ಜಾನಪದ ಜಡೇಶ್ ಅವರು ಭಾವಗೀತೆ ಹಾಡಿದರು. ಸರಳಾದೇವಿ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕರು ಲೇಖಕರೂ ಆದ ಡಾಕ್ಟರ್ ದಸ್ತಗಿರಿ ಸಾಬ್ ದಿನ್ನಿಯವರು ಅಧ್ಯಕ್ಷತೆ ವಹಿಸಿದ್ದರು.
ಅಧ್ಯಕ್ಷತೆ ವಹಿಸಿರುವ ದಸ್ತಗಿರಿ ದಿನ್ನಿಯವರೇ, ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ರುದ್ರಪ್ಪನವರೇ, ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಎಲ್ಲ ಸಹೃದಯ ಮನಸ್ಸುಗಳೇ, ಮಾಧ್ಯಮ ಮಿತ್ರರೇ, ಮೊಟ್ಟ ಮೊದಲನೇದಾಗಿ ಇಂತಹ ಒಂದು ಪುಸ್ತಕ ಇಂದಿನ ಕಾಲಘಟ್ಟಕ್ಕೆ ಅತ್ಯವಶ್ಯವಾಗಿರುವ ಪುಸ್ತಕ ಇಪ್ಪತ್ತ್ಮೂರು ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ ಬಿಡುಗಡೆಯಾಗ್ತಕ್ಕಂಥದ್ದು ಸಂತೋಷದ ವಿಚಾರ ಒಂದೆಡೆಯಾದರೆ, ಈ ಪುಸ್ತಕದ ಪ್ರಸ್ತುತೆ ಪ್ರಸ್ತುತತೆ ಒಂದು ರೀತಿಯ ಚಿಂತ ಚಿಂತೆ ಈಡು ಮಾಡ್ತಕ್ಕಂಥ ವಿಷಯ ಅಂತ ನಾವು ಭಾವಿಸಲೇಬೇಕು. ಕಾರಣ ಇಷ್ಟೇ, ನಾವೆಲ್ಲರೂ ಕೂಡ ಬದುಕಲಿಕ್ಕೆ ಒಂದು ಸ್ವಚ್ಛಂದವಾದ ಪರಿಸರವನ್ನ ಬಯಸ್ತೇವೆ. ಈಗಾಗಲೇ ಪಿ ಆರ್ ವೆಂಕಟೇಶ್ ಅವರು ಗಾಳಿ, ನೀರು ಮತ್ತು ಬೆಳಕು ಇವೆಲ್ಲದರ ಅವಶ್ಯಕತೆ ಬಗ್ಗೆ ಹೇಳಿದಾಗ ಅಂತಹ ಒಂದು ಸ್ವಚ್ಛಂದವಾದ ಪರಿಸರವನ್ನು ನಾವು ಆಶಿಸ್ತೇವೆ. ಹಾಗೆಯೇ ಅಂತಹದೇ ಆದಂಥ ಒಂದು ವೈವಿಧ್ಯಮಯ ಪರಿಸರದಲ್ಲಿ ಬರಗೂರು ಸಾಹೇಬರು ಎಲ್ಲಿ ಹೋದರೂ ಕೂಡ ಅವರು ಒಂದು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಹುಡುಕುಗಳಿಗೆ ಸ್ಪಂದಿಸಿ ಅದಕ್ಕೆ ಉತ್ತರಗಳನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ತಮ್ಮ ವಿಚಾರಧಾರೆಯನ್ನ ಹೇಳುವುದನ್ನ ನಾವು ಕಂಡಿದ್ದೇವೆ. ಅವೆಲ್ಲದರ ಸಮಗ್ರವಾದ ಒಂದು ನೋಟ ಈ ಒಂದು ಚಿಕ್ಕ ಹೊತ್ತಿಗೆಯಲ್ಲಿ ಅಥವಾ ಪುಸ್ತಕದಲ್ಲಿ ಕಂಡು ಬರ್ತದೆ. ಸಂತೋಷ, ಯಾಕೆಂದ್ರೆ ಇಷ್ಟು ಚಿಕ್ಕ ಪುಸ್ತಕದಲ್ಲಿ ಅಷ್ಟೊಂದು ವಿಚಾರಗಳನ್ನ ಅವರು ಹೇಳಿದ್ದಾರೆ. ಯಾವ ರೀತಿ ಮುನ್ನಡೆಯುತ್ತಿದ್ದೇವೆ ಅಂತ ನಮ್ಮನ್ನ ನಾವೇ ಪ್ರಶ್ನಿಸಿಕೊಳ್ತಕ್ಕಂಥ ಅವಶ್ಯಕತೆ ಇದೆ. ನಾವು ಇಂತಹ ಒಂದು ಈ ಈ ಪುಸ್ತಕ.
ಸೌಹಾರ್ದತೆ ಅಂದರೆ ನಮ್ಮೊಳಗೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯೊಳಗೇ ಇದು ಸೌಹಾರ್ದತೆ ಪ್ರಾರಂಭ ಆಗಬೇಕು. ಒಂದು ಅಣುವಿನಿಂದ ಪ್ರಾರಂಭ ಆಗಬೇಕು. ಸೌಹಾರ್ದತೆನ ಯಾವುದೋ ಒಂದು ದೇಶ, ಬೇರೆ ದೇಶದಿಂದನೋ ಬೇರೆ ಗ್ರಹದಿಂದನೋ ಕೊಡೋಕ್ಕಾಗಲ್ಲ. ನಾವು ನಮ್ಮ ಅಕ್ಕಪಕ್ಕದವ್ರ ಜೊತೆ ಪ್ರೀತಿಯಿಂದ ಇದ್ದರೆ ಅದೇ ಸೌಹಾರ್ದತೆ. ಇಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ನಮಗಿದು ಅಷ್ಟೊಂದು ನಮಗೆ ಅದು ಗೊತ್ತಾಗಲ್ಲ. ಯಾಕಂದ್ರೆ ನಾವೆಲ್ಲ ಇಲ್ಲಿ ಹಿಂದೂ ಮುಸ್ಲಿಂ ಕ್ರೈಸ್ತ ನಾವು ಯಾವ ತಲೆ ಕೆಡಿಸ್ಕೊಳಲ್ಲ. ನಮ್ಮ ಇವತ್ತಿಗೂ ನಮ್ಮ ಡ್ರೈವರ್ ಮುಸ್ಲಿಮು, ನಾವು ನಮ್ಗೆ ನಮ್ಮ ನಮ್ಮಲ್ಲೇ ಮನೆ ಇದ್ದಾಗ ನಾನು ಎಡಗಡೆಗೆ ಕ್ರಿಶ್ಚಿಯನ್ಸ್ ಇದ್ದರು, ಬಲಗಡೆ ಮುಸ್ಲಿಮ್ಸ್ ಮನೆ ಇತ್ತು. ನಾವು ಮಧ್ಯದಲ್ಲಿ ನಾವಿದ್ವಿ, ನಾವು ಹಂಗೆ ಜೊತೆಗೆ ಹೋಗಿರೋರು. ನಾವು ಎಲ್ಲಾದ್ರೂ ಅರ್ಚನೆ ಮಾಡ್ಸೋಕೆ ಹೋದರೆ ಮುಸ್ಲಿಂ ನಮ್ಮ ಭಾಷೆ ಅಂತೇಳಿ ಅರ್ಚನೆ ಮಾಡಿದ್ರೆ ಅವ್ನಿಗೆ ಅವನ ಹೆಸರು ಹೇಳ್ತಾ ಇದ್ವಿ, ನೀವೇನಂದ್ರೆ ಆ ಥರ ಇಲ್ಲಿ ವಾತಾವರಣ ನಮ್ಮ ಕಡೆ ಅಷ್ಟೊಂದು ಆ ಒಂದು ಇದು ಇಲ್ಲ, ಧರ್ಮದ ಒಂದು ಇದು ಇಲ್ಲ. ಆದರೆ ಇವತ್ತಿನ ವಾತಾವರಣ ಏನಾಗಿದೆ ಅಂತಂದರೆ ಈ ರಾಜಕೀಯ ಹಿನ್ನೆಲೆ, ಬಂಡವಾಳ, ಈ ದುಡ್ಡು, ಈ ಎಲ್ಲ ಒಂದು ಮದ ಏನಾಗಿದೆ ಸ್ವಲ್ಪ ಈ ಸಮಾಜವನ್ನು ಹದಗೆಡಿಸ್ತಾ ಇದೆ.
ಈ ಬಗ್ಗೆ ಮಾತಾಡಿದ್ದಾರೆ. ಇವತ್ತು ಇಲ್ಲಿ ನಾವು ಎಷ್ಟು ಜನ ಸೇರಿದ್ದೀವಿ ಅನ್ನೋದಕ್ಕಿಂತ ಈ ಪುಸ್ತಕದ ಬಗ್ಗೆ ಅಥವಾ ಇಂತಹ ವಿಚಾರದ ಬಗ್ಗೆ, ಇಂತಹ ದೃಷ್ಟಿಕೋನಗಳಿಗೆ ಕೈ ಜೋಡಿಸ್ತಕ್ಕಂಥ ಜನಸಂಖ್ಯೆ ಏರ್ತಾ ಇದೆಯಾ, ಕಡಿಮೆ ಆಗ್ತಾ ಇದೆಯಾ ಅನ್ನುವಂಥದ್ದು ನಾವೆಲ್ಲರೂ ಯೋಚನೆ ಮಾಡುವಂಥ ಸಂದರ್ಭ. ಯಾಕೆ ಅಂದ್ರೆ ಬರಗೂರು ರಾಮಚಂದ್ರಪ್ಪನವರು ಈ ಪುಸ್ತಕವನ್ನು ಬರೀಬೇಕಂದ್ರೆ ಸಹಿತ ಈ ಪುಸ್ತಕವನ್ನು ನೋಡಿದಾಗ ನನಗೆ ನೆನಪು ಬಂದಿದ್ದೆ ವಿಚಾರ ಕ್ರಾಂತಿಗೆ ಕರೆ ಕುವೆಂಪು ಅವರ ಒಂದು ಪುಸ್ತಕ ನೆನಪು ಬರುತ್ತೆ. ಮೌಢ್ಯತೆಯ ವಿರುದ್ಧ, ವರ್ಗ ಸಂಘರ್ಷದ ವಿರುದ್ಧ ಬರೆಯುವಂತಹ ಸಂದರ್ಭದಲ್ಲಿ ಆ ನಿಟ್ಟಿನಲ್ಲಿ ಸಾರ್ ಬರೆದಿರ್ತಕ್ಕಂಥ ಈ ಪುಸ್ತಕದಲ್ಲಿ ಬಹುಮುಖ್ಯವಾದ ಅಂಶಗಳನ್ನು ಸಹಿತ ಏನು ಧರ್ಮದ ಆಧಾರವಾಗಿ, ಜಾತಿಯ ಆಧಾರವಾಗಿ ನಡೀತಕ್ಕಂಥ ಸಂಘರ್ಷಗಳನ್ನ ಕುರಿತು ಬರೀತಾರೆ. ಜೊತೆಗೆ ಆ ಸಂಘರ್ಷ ಹುಟ್ಟು ಹಾಕ್ಲಿಕ್ಕೆ ಕಾರಣಗಳೇನು ಅಥವಾ ಆ ಮನೋಭಾವನೆಯನ್ನು ಏನು ಕೆಲವರು ತುಂಬಿಸ್ತಾ ಇದ್ದಾರೆ ಇಡೀ ದೇಶದಲ್ಲಿ, ಆ ಮನೋಭಾವನೆಯ ಹಿಂದೆ ಇರುವಂತಹ ಸತ್ಯವನ್ನ ಈ ಪುಸ್ತಕದಲ್ಲಿ ಹೊರಗಿಡ್ತಾರೆ ಬರಗೂರು ರಾಮಚಂದ್ರ ಸರ್ ಅವರು. ನಮ್ಗೆ ಯಾಕಂದ್ರೆ ಕೆಲವು ವ್ಯಕ್ತಿಗಳನ್ನ, ವಿವೇಕಾನಂದರನ್ನ, ಮಹಾತ್ಮ ಗಾಂಧಿಯವರನ್ನ, ಭಗತ್ ಸಿಂಗ್ ಅವರನ್ನ ಒಂದು ಧರ್ಮದ ಹೇಳಿಕೆಗೆ ಬದ್ಧರಾಗಿರುವಂತೆ ತೋರಿಸಿಕೊಡುವಂತ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ವಾಸ್ತವಾಂಶವನ್ನು ಹೇಳ್ತಾರೆ. ಯಾಕೆ ಇವೆಲ್ಲವೂ ಬೇಕು?
ದೇಶದ ಗುಂಡುಗಳನ್ನು ಹಾರಿಸಲಾಗ್ತಾ ಇದೆ.
ವ್ಯಕ್ತಿಗಳನ್ನು, ಆದರ್ಶಗಳನ್ನು, ಕನಸುಗಳನ್ನು ಒಂದು ಆವರಣದೊಳಗೆ ತುರುಕಿ ಆ ಕನಸುಗಳಿಗೆ ಚಲನೆ ಇಲ್ಲದಂತೆ ಜಡತ್ವವನ್ನು ಅಥವಾ ಗೋರಿ ಕಟ್ಟುವಂಥ ಕೆಲಸಗಳು ನಡೀತಾ ಇದ್ದಾವೆ. ಇಲ್ಲಿ ಹೇಗಿದೆ ಅಂತಂದರೆ, ಭಕ್ತಿಗೆ ಬೈಲ ಬರೆಯುವಂಥ ಪರಿಸ್ಥಿತಿಯನ್ನು ಆಗ್ಬಿಟ್ಟಿದೆ. ಭಕ್ತಿಗೊಂದು ಬೈಲ ಬೇಕು ನಮಗೆ, ಧರ್ಮಕ್ಕೆ ಒಂದು ಹೊದ ಹೊದಿಕೆಯನ್ನು ಹೊದಿಸ್ತಾ ಇದ್ದೀವಿ, ಬೇರೆ ಬೇರೆ ಹೊದಿಕೆಗಳನ್ನು ಹೊದಿಸ್ತಾ ಇದ್ದೀವಿ. ಹೀಗೆ ನಮ್ಮ ಏಕತೆ ಮತ್ತು ವೈವಿಧ್ಯತೆ ಅನ್ನುವಂಥದ್ದು ಏನಾಗಿದೆ ಅಂತಂದರೆ, ಸೇತುವೆಗಳ ಸೇತುವೆಗಳೇ ಇಲ್ಲದೆ ಇರತಕ್ಕಂಥ ನಡೆಯಾಗಿದೆ. ಅವು ಎಂದೂ ಸೇರ್ತಾ ಇಲ್ಲ ಅವು. ಆ ಥರದ ಒಂದು ಸ್ಥಿತಿಯಲ್ಲಿ ನಾವು ಕಾಲಘಟ್ಟದಲ್ಲಿ ಇವತ್ತು ನಿಂತ್ಕೊಂಡು ಬಹಳ ಮಹತ್ವವಾದ ಕೆಲಸವನ್ನು ಇವತ್ತು ಸೌಹಾರ್ದ ಭಾರತ ಮತ್ತು ಸಮಾನತೆಯ ಸ್ನೇಹಿತ ಅನ್ನುವಂಥ ಬರಗೂರು ರಾಮಚಂದ್ರ, ಈ ನಾಡಿನ ಸಾಕ್ಷಿ ಪ್ರಜ್ಞೆ ಆಗಿರ್ತಕ್ಕಂಥ ಬರಗೂರು ರಾಮಚಂದ್ರಪ್ಪನವರ ಪುಸ್ತಕವನ್ನು ಬಿಡುಗಡೆಗೆ ನಾವಿಲ್ಲಿ ಸೇರಿದ್ದೀವಿ. ಈ ಸೌಹಾರ್ದ ಅಂತಂದ್ರೆ ಏನು ಅನ್ನುವಂಥ ಪ್ರಶ್ನೆ ಬರಗೂರವರು ಬಹಳ ಚೆನ್ನಾಗಿ ಅದನ್ನು ವಿವೇಚನೆ ಮಾಡಿದ್ದಾರೆ. ಏನು ಅಂತಂದರೆ, ವೈವಿಧ್ಯತೆಯಲ್ಲಿ ಏಕತೆಯೇ ಸೌಹಾರ್ದತೆ ಅಂತ ಕರೀತಾರೆ. ವೈವಿಧ್ಯತೆ ಅನ್ನುವಂಥದ್ದು ವಾಸ್ತವ ನೋಡಿ, ನಾವೆಲ್ಲ ನಮ್ಮ ದೇಶದ ವಾಸ್ತವ ಸಂಗತಿ ಅದು. ವೈವಿಧ್ಯತೆ ಅನ್ನುವಂಥದ್ದು ವಿಭಿನ್ನ ಭಾಷೆ, ವಿಭಿನ್ನ ಸಂಸ್ಕೃತಿ, ವಿಭಿನ್ನವಾಗಿರ್ತಕ್ಕಂಥ ಧರ್ಮಾಚರಣೆಯಲ್ಲಿ ನಾವಿದೆ, ಅದು ವಾಸ್ತವ. ಭಾವೈಕ್ಯತೆ ಅಂತಂದ್ರೆ ಏನು? ಅದು ಭಾವ. ಇವು ಒಂದು ಈ ಇದ್ರ ಏಕತೆ ಅನ್ನುವಂಥದ್ದು ಒಂದು ಭಾವ, ಅದು ನಾವು ಭಾವಿಸ್ ಕಲ್ಪಿಸ್ಕೊಳ್ಬೇಕು. ಅದು ಇವತ್ತಲ್ಲ, ಕನ್ನಡ ಸಾಹಿತ್ಯ ಪರಂಪರೆ ಮೊದಲಿಂದಲೂ ಕೂಡ ಕಲ್ಪಿಸ್ಕೊಂಡು ಬಂದಿದೆ, ಅದಕ್ಕೆ ಇತಿಹಾಸ ಇದೆ. ಯಾವ ಕವಿರಾಜ ಮಾರ್ಗ ಈ ಕನ್ನಡದೋಳು ಭಾವಿಸಿದ ಜನಪದವನ್ನು, ಆ ಜನಪದ ಭಾವಿಸಿದ ಜನಪದ ಏನಿದೆ ಅಲ್ಲ, ಅದು ಏ ಏಕತೆಯ ಸಂಕೇತ ಆಗಿದೆ. ವೈವಿಧ್ಯತೆಯಲ್ಲಿ ಏಕತೆಯ ಸಂಕೇತ ಅನ್ನುವಂಥದ್ದನ್ನೇ ಕವಿರಾಜ ಮಾರ್ಗ ಹೇಳ್ತಾನೆ. ಇಲ್ಲದ್ರೆ ಆಗಿನ ಕಾಲದಲ್ಲಿಯೂ ಕೂಡ ಸೌಹಾರ್ದತೆಯ ಪ್ರಶ್ನೆ ಇದ್ದಿದ್ದಾವೆ. ಅಷ್ಟು ಮುನ್ನೆಲೆಗೆ ಬರಲಿಲ್ಲದ್ರು ಆವಾಗಲೂ ಕೂಡ ಆ ಸಮಸ್ಯೆ ಕಾಡಿದೆ. ಕಾಡದೇ ಇದ್ದಿದ್ರೆ ಪಂಪ ಧರ್ಮ ಸಹಿಷ್ಣುತೆಯ ಬಗ್ಗೆ ಯಾಕೆ ಬರೀತಿದ್ದ? ಬರೀತಾ ಇರಲಿಲ್ಲ. ಧರ್ಮ ದ ಎಲ್ಲ ಧರ್ಮವನ್ನು ನಾವು ಸಹಿಷ್ಣುತೆಯಿಂದ ನೋಡಬೇಕು, ಇಲ್ಲದ್ರೆ ಧರ್ಮ ಅನ್ನೋದು ಕಸ ಆಗ್ತದೆ ಅಂತೇಳಿ ಯಾಕೆ ಬರೀತಿದ್ದ ಪಂಪ? ಆವಾಗಲೂ ಕೂಡ ಸೌಹಾರ್ದದ ಪ್ರಶ್ನೆ ಬಂದಿದ್ದಾವೆ. ಕನ್ನಡ ಸಾಹಿತ್ಯ ಪರಂಪರೆಯನ್ನು ಆಯಾ ವಲ ಯಾವ್ಯಾವ ರೂಪವನ್ನು ಪಡ್ಕೊಂಡಿದೆ ಕನ್ನಡ ಸಾಹಿತ್ಯ, ಆ ರೂಪುಗೊಂಡಿರ್ತಕ್ಕಂಥ ಎಲ್ಲ ಕಾಲಘಟ್ಟಗಳಲ್ಲಿಯೂ ಕೂಡ ಸೌಹಾರ್ದತೆಯ ಪ್ರಶ್ನೆ ನಮ್ಮ ಮುಂದೆ ಇದೆ. ಇವರು ಕೂಡ ವಿವೇಕಾನಂದ ಅವರು ಹೇಳುವಂಥದ್ದು ಅದನ್ನೇ, ಇವರು ಮಹಾನ್ ಕವಿ, ನೋಬೆಲ್ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂಥ ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರು ಕೂಡ ಅದನ್ನೇ ಹೇಳಿದರು. ಸೊ ಈ ಸೌಹಾರ್ದತೆ ಅಂತಂದರೆ ಈ ಈ ಬರಗೂರು ರಾಮಚಂದ್ರಪ್ಪ ಅವರು ಹೇಳ್ದಂಗೆನೇ ವಾಸ್ತವತೆ, ಭಾವೈಕ್ಯತೆ ಅಂದರೆ ಅದನ್ನು ಏಕೀಕೃತವಾಗಿ ಭಾವಿಸಿಕೊಳ್ಳೋದೇನಿದೆಯಲ್ಲ ಅದು ಸೌಹಾರ್ದತೆ. ಅದನ್ನು ಭಾವೈಕ್ಯತೆ ಅಂತಾರೆ, ಅದನ್ನು ಸೌಹಾರ್ದತೆ ಅಂತಾರೆ, ಮತ್ತು ಭಾರತೀಯತೆ ಅಂತಲೂ ಕೂಡ ಅದನ್ನು ಕರೀತಾರೆ ಅನ್ನುವಂಥದ್ದು ಬರಗೂರು ರಾಮಚಂದ್ರಪ್ಪನವರ ವಿವೇಚನೆ. ಈ ಹಿನ್ನೆಲೆಯನ್ನು ಇಟ್ಕೊಂಡು ಈ ಪುಸ್ತಕವನ್ನು ಅವರು ಬರೆದಿದ್ದಾರೆ. ಮತ್ತು ಹೇಗೆ ನಮ್ಮ ಪರಂಪರೆ ದಾರ್ಶನಿಕರು, ತತ್ವಜ್ಞಾನಿಗಳು, ಸೂಫಿ ಸಂತರು ಇವರೆಲ್ಲ ಹೇಗೆ ಅದನ್ನು ಪ್ರತಿಪಾದನೆ ಮಾಡ್ತಾ ಬಂದರು ಮತ್ತು ನಮಗೊಂದು ಸೌಹಾರ್ದತೆಗೆ ಒಂದು ಐಕಾನನ್ನು ಕೊಟ್ಟು ಹೋದರು ಅನ್ನುವಂಥದ್ದು ಕೂಡ ಪುಸ್ತಕದಲ್ಲಿ ಅವರು ವಿವೇಚನೆ ಮಾಡಿದರು. ಪುಸ್ತಕದ ಸಂಪೂರ್ಣ ಮಾಹಿತಿ ಬಗ್ಗೆ ಪುಸ್ತಕದ ಬಗ್ಗೆ ಮಾತಾಡೋರು ಮಾತಾಡ್ತಾರೆ. ಹೀಗೆ ನಾನು ಪ್ರಾಸ್ತಾವಿಕದಲ್ಲಿ ಹೇಳೋದೇನು ಅಂತಂದರೆ, ಇವತ್ತು ಧರ್ಮ ಅಂತಂದ್ರೆ ಏನು ಅನ್ನುವಂಥದ್ದು, ಹೇಗಿರಬೇಕು ಅನ್ನುವಂಥದ್ದು ಲಿಯೋ ಟಾಲ್ಸ್ಟಾಯ್ ಅವರು ಒಂದು ಮಾತು ಹೇಳ್ತಾರೆ. ಯಾವುದಾದ್ರೂ ಒಂದು ದೇಶ ಹಾಳ್ಬೇಕ ಹಾಳಾಗಬೇಕು ಅಂತಂದರೆ ಧರ್ಮ ಧರ್ಮದ ನಡುವೆ ದಂಗೆ ಎಬ್ಸಿದ್ರೆ ಸಾಕು, ಆ ದೇಶ ಹಾಳಾಗ್ತದೆ ಅಂತೇಳಿ ಲಿಯೋ ಟಾಲ್ಸ್ಟಾಯ್ ಹೇಳ್ತಾರೆ. ಅಂಬೇಡ್ಕರ್ ಅವರು ಹೇಳ್ತಾರೆ, ಏನು ಹೇಳ್ತಾರೆ ಅಂತಂದರೆ, ಸಂವಿಧಾನ ಒಳ್ಳೆಯವರ ಕೈಯಲ್ಲಿದ್ದರೆ ಒಳ್ಳೇದು ಮಾಡ್ತದೆ, ಕೆಟ್ಟವರ ಕೈಯಲ್ಲಿದ್ದರೆ ಸಂವಿಧಾನವೂ ಕೆಡ್ತದೆ. ಆವಾಗ ನಾವು ಅದನ್ನು ಸುಡುವಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯತೆ ನಿರ್ಮಾಣ ಆಗ್ತದೆ ಅಂತೇಳಿ ಅಂಬೇಡ್ಕರ್ ಅವರು ಕೂಡ ಹೇಳ್ತಾರೆ. ಅಂದರೆ ಇಲ್ಲಿ ಅರ್ಥ ಏನು ಅಂತಂದರೆ, ಧರ್ಮದ ಮೂಲ ತತ್ವವನ್ನೇ ಕೈಬಿಟ್ಟು, ನಾನು ಹೇಳಿದ್ನಲ್ಲ, ಭಕ್ತಿಗೆ ಬೈಲ ಬರೆಯುವಂಥ ಕಾಲಘಟ್ಟದಲ್ಲಿ ನಾವಿದ್ದೀವಿ ಅಂತಂದರೆ ಧರ್ಮದ ಮೂಲ ನೆಲೆಯನ್ನು ಹೊರ ಹೊರಗುಳಿಸಿ ಆ ಧರ್ಮವನ್ನು ಆರ್ಥಿಕ ಮೌಲ್ಯದ ಕಫನ್ ಹಾಕಿ ಅದಕ್ಕೆ ಮತ್ತೇನಪ್ಪ ಅಂತಂದರೆ ಅದನ್ನು ಅಧಿಕಾರಶಾಹಿ ಕೃತ್ಯಕ್ಕೆ ಬಳಸಲಿಕ್ಕೆ ಉಪಯೋಗ ಮಾಡ್ತಕ್ಕಂಥ ಒಂದು ಅಸ್ತ್ರ ಈ ದೇಶದಲ್ಲಿ ಧರ್ಮ ಆಯಿತು ಅಂತಂದರೆ ಮತ್ತೆ ದೇಶ ಹಾಳಾಗದೆ ಇರಲಿಕ್ಕೆ ಸಾಧ್ಯ ಇಲ್ಲ. ಅದು ಆಗಿದೆ ಕೂಡ, ಈಗ ಮಾಡ್ತಾ ಇರೋದು ಅದನ್ನೇ. ಹಾಗಾಗಿ ನಮ್ಮ ಕನಸುಗಳು, ನಮ್ಮ ಆದ್ಯತೆಗಳು ಪಲ್ಲಟಗೊಂಡು ನಾವು ಸಮಾನತೆಯ ಬಗ್ಗೆ ಸಾಹಿತಿಗಳು ಸಾಕಷ್ಟು ಕವಿತೆಗಳನ್ನು ಬರೀತಿದ್ವಿ, ಸಮಾನತೆಯ ಬಗ್ಗೆ ಸಾಕಷ್ಟು ಮಾತಾಡ್ತಾ ಇದ್ವಿ. ಆದರೆ ಇವತ್ತೇನಾಗಿದೆ ಅಂದರೆ ಅದು ಪಲ್ಲಟಗೊಂಡಿದೆ. ಇವತ್ತು ಸೌಹಾರ್ದತೆ ಮುನ್ನೆಲೆ ಬಂದಿದೆ. ಸೌಹಾರ್ದತೆ ಇದ್ದರೆ ಮಾತ್ರ ನಾವು ಸಮಾನತೆಯನ್ನು ಸಾಧಿಸಲಿಕ್ಕೆ ಸಾಧ್ಯ. ಸೌಹಾರ್ದತೆಯೇ ಇಲ್ಲ ಅಂದರೆ ಸಮಾನತೆ ಎಲ್ಲಿಂದ ಸಾಧ್ಯ ಆಗೋದಿಲ್ಲ ಅನ್ನೋದಕ್ಕೆ ಸಮಾನತೆ ಸೆಕೆಂಡ್ರಿಯಾಗಿ ಸೌಹಾರ್ದತೆ ಅನ್ನುವಂಥದ್ದು ಮುನ್ನೆಲೆಗೆ ಬಂದಿದೆ. ಬರೀ ಈ ದೇಶ, ಈ ದೇಶದ ಜನ ಸುಖ ಶಾಂತಿಯಿಂದ ಬದುಕಬೇಕು ಅಂತಂದರೆ ಒಂದು ಸೌಹಾರ್ದಯುತವಾದ ಬಾಳುವೆಯನ್ನು ನಡೆಸಲಿಕ್ಕೆ ಬೇಕಾದಂಥ ಒಂದು ವಾತಾವರಣವನ್ನು ನಾವು ರೂಪಿಸಬೇಕಾಗಿದೆ ಅನ್ನುವಂಥದ್ದು ಮುಖ್ಯ. ಧರ್ಮದ ಬಗ್ಗೆ ವಿವೇಕಾನಂದ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ನೀವು ಧರ್ಮ ಸಹಿಷ್ಣುತೆಯ ಬಗ್ಗೆ ಹೇಳಿದ್ದಾರೆ. ಅಂಬೇಡ್ಕರ್ ಅವರು ಧರ್ಮ ಸಹಿಷ್ಣುತೆ ಬಗ್ಗೆ ಅಂಬೆ ವಿವೇಕಾನಂದ ಅವರು ಹೇಳಿದ ಎಷ್ಟೋ ಮಾತುಗಳು ಸಂವಿಧಾನದಲ್ಲಿ ಕೂಡ ರಿಪೀಟ್ ಆಗಿದೆ, ಸಂವಿಧಾನದ ಛಾಯೆಯಲ್ಲಿ ಕಾಣಿಸ್ತವೆ. ವಿವೇಕಾನಂದ ಅವರು ಹೇಳ್ತಾರೆ, ನೀನು ಆ ಬೇರೆ ಧರ್ಮವನ್ನು ಸಹಿಷ್ಣುತೆಯನ್ನು ಕಾಣಲಿಲ್ಲ ಅಂತಂದರೆ ನೀನು ಬದುಕಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂಬೇಡ್ಕರ್ ಕೂಡ ಹೇಳ್ತಾರೆ. ಯಾವಾಗ
ಭಾವಗಳು ಅನೇಕವಿದ್ದರೂ ಅನೇಕದಲ್ಲಿ ಏಕತೆಯನ್ನು ಸಾಧಿಸಿ ಬಾಳುವುದೇ ಸೌಹಾರ್ದತೆ ಮತ್ತು ಭಾವೈಕ್ಯತೆ. ಇವತ್ತು ಭಾವೈಕ್ಯತೆ ಮತ್ತು ಕೋಮು ಸೌಹಾರ್ದತೆ ಅಂತಕ್ಕಂಥದ್ದು ಬಹಳ ಅಪಾಯಕಾರಿ ವಸ್ತುಗಳಾಗಿದ್ದಾವೆ. ಅವನ್ನು ನೀವೇನಾದರೂ ಪ್ರಸ್ತಾಪ ಮಾಡಿದರೆ ಇವರೇನೋ ಬೇರೆ ರೀತಿ ಕಾಣಿಸ್ತಾರಲ್ಲ ಅನ್ನೋ ರೀತಿ ಇದೆ. ಈಗ ಹೆಂಗಿದೆ ಅಂತಂದರೆ, ಎಲ್ಲರೂ ಬೆತ್ತಲಾಗಿರ್ತಕ್ಕಂಥ ಜಗತ್ತಿನಲ್ಲಿ ಬಟ್ಟೆ ಉಟ್ಕೊಂಡವನೇ ಮೂರ್ಖ ಇದ್ದಂಗೆ. ಆ ರೀತಿಯಾಗಿ ಇವತ್ತು ಧರ್ಮದ ಏನು ಸರ್?
ಎಲ್ಲ ಬಟ್ಟೆ ಉಟ್ಕೊಂಡಾನೆ ಅಸಹ್ಯ ಕಾಣ್ತಾವ. ಎಲ್ಲರೂ ಬೆತ್ತಲಾದಾಗ ಬಟ್ಟೆ ಉಟ್ಕೊಂಡಾನೆ ಅಸಹ್ಯ ಅದೇ ಅದೇ ಹೇಳಿದ್ದು ಅವರು.
ಅದೇ ಆ ರೀತಿಯಂಥ ಆ ಒಂದು ಸಂದರ್ಭದ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೇವೆ.
ಅಲ್ಲ, ಅಸಹ್ಯ ಕಾಣ್ತದೆ.
ಯಾಕಂದರೆ ಇವತ್ತು ಎಲ್ರಿಗೂ ಅವರದೇ ಆಗಿರ್ತಕ್ಕಂಥ ಜಾತಿ ಧರ್ಮಗಳ ವ್ಯವಸ್ಥೆಯ ಚೌಕಟ್ಟಿನಲ್ಲಿ ಬಾಳುವ ಸಂದರ್ಭದಲ್ಲಿ ಅವುಗಳನ್ನು ಅತಿಯಾಗಿ ತಲೆಗೆ ಏರಿಸಿಕೊಂಡು ತಾವು ತುಂಬಿಕೊಂಡಿರ್ತಕ್ಕಂಥ ವಿಷವನ್ನು, ಮನಸ್ಸಿನಲ್ಲಿ ತುಂಬಿಕೊಂಡಿರ್ತಕ್ಕಂಥ ವಿಷಯವನ್ನು ಸಮಾಜಕ್ಕೆ ಬಿತ್ತತಕ್ಕಂಥ ಒಂದು ಕೆಲಸ ನಡೀತಾ ಇದೆ. ಇವತ್ತು ಬಾವುಟಗಳ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ, ಪಕ್ಷಗಳ ಹೆಸರಿನಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥ ವಾತಾವರಣವನ್ನು ನೋಡಿದ್ದೇವೆ. ಇವತ್ತು ಯಾವುದಾದ್ರೂ ನಾವು ದೃಶ್ಯ ಮಾಧ್ಯಮದಲ್ಲಿ, ಪತ್ರಿಕಾ ಮಾಧ್ಯಮದಲ್ಲಿ ಸ್ವಲ್ಪ ಮಟ್ಟಿಗಿನ ಪಾವಿತ್ರ್ಯತೆಯನ್ನು ಕಾಣ್ತೀವಿ. ಆದರೆ ದೃಶ್ಯ ಮಾಧ್ಯಮದಲ್ಲಿ ಇವತ್ತು ಎಷ್ಟು ಮಟ್ಟಿಗೆ ನಮಗೆ ಅಸಹ್ಯ ಅನಿಸುತ್ತೆ ಅಂತಂದರೆ, ಸರ್ ಅವರು ನಿಮ್ಮನ್ನು ಕೋತಿ ಅಂದರು ಸರ್, ಅವನು ನನ್ನ ಕೋತಿ ಅಂದ, ಅವನು ಕತ್ತೆ, ಅವನು ಅವನನ್ನು ನಾಯಿ ಸರ್ ನಿಮ್ಮ ನಾಯಿ ಅಂದ, ಯಾವ ನಾಯಿ ಹಂದಿ, ಈ ರೀತಿ ಒಂದು ವಿಕೃತಕಾರಿ ಮತ್ತು ಮನಸ್ಸನ್ನು ವಿಕೃತಗೊಳಿಸ್ತಕ್ಕಂಥ, ಮನಸ್ಸನ್ನು ವಿಚಲಿತಗೊಳಿಸಿ ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಕ್ಕಂಥ ಸನ್ನಿವೇಶಗಳನ್ನು ದಿನನಿತ್ಯವೂ ನಾವು ನೋಡ್ತಾ. ಈ ಕೃತಿ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ದಸ್ತಗೀರ್ ಸಾಬ್ ದಿನ್ನೇರಿ ಅವರೇ, ಕೆ ಎಂ ಮಂಜುನಾಥ್ ಅವರೇ, ಅಜಯ್ ಬಣಕಾರ್ ಅವರೇ, ಶ್ರೀನಿವಾಸ್ ಸರ್ ಅವರೇ.